ಸಮಾಜ ಸೇವಕರು.
ಶ್ರೀ ಅರುಣ್ ರಾಯ್ಕಾರ್ ರವರು ಶ್ರೀಮತಿ ಕೃಷ್ಣಾಬಾಯಿ ಎಂ ರಾಯ್ಕಾರ್ ಮತ್ತು ಶ್ರೀ ಮಂಜುನಾಥ ರಾಯ್ಕಾರ್ ರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜನಿಸಿ ಇವರು ಬಿಬಿಎ ನಂತಹ ಉನ್ನತ ವ್ಯಾಸಂಗವನ್ನು ಮಾಡಿ ಎರಡು ವರ್ಷಗಳ ಕಾಲ ಇನ್ಫೋಸಿಸ್ ಕಂಪನಿಯಲ್ಲಿ ಕೆಲಸ ಮಾಡಿ ಸ್ಟಾರ್ ಪರ್ಫಾರ್ಮರ್ ಬಿರುದು ಪಡೆದಿದ್ದಾರೆ. ಸದ್ಯ ಶಿರಸಿ ಕಣ್ಣಿಂಗ್ ಇಂಡಸ್ಟ್ರೀಸ್ ಕಂಪನಿಯನ್ನು ಸ್ಥಾಪಿಸಿ ನಿರ್ವಹಿಸುತ್ತಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಸ್ಥಾಪನೆ ಮಾಡಿದ್ದಾರೆ. ಅಲ್ಲದೆ ಇವರು ಮೂರು ದೇಶಗಳಿಗೆ ಆಹಾರ ಸಾಮಗ್ರಿಗಳನ್ನು ರಫ್ತು ಮಾಡುತ್ತಾರೆ. ಇವರ ಈ ಸಾಧನೆ ಮತ್ತು ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಇವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಹುಸೇನ್ ಸಾಬ್ ಗುರಿಕಾರ್ ಶ್ರೀಯುತರು ಹಲವು ದಶಕಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅನುಭವದೊಂದಿಗೆ ಶಿಕ್ಷಣ ವೃತ್ತಿ ನಡೆಸುತ್ತಾ ಮಕ್ಕಳಿಗೂ ಮತ್ತು ಶಿಕ್ಷಕರಿಗೂ ಅಚ್ಚುಮೆಚ್ಚಿನ ಗುರುವಾಗಿ ಸಮಾಜ ಸೇವೆ ಮಾಡುತ್ತಾ ಶಿಕ್ಷಣ ಪ್ರೇಮಿಯಾದ ಶ್ರೀಯುತರಿಗೆ ಕರ್ನಾಟಕ ಪ್ರೆಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಹುಸೇನ್ ಸಾಬ್ ಗುರಿಕಾರ್ ಅವರಿಗೆ ಧನ್ಯವಾದಗಳು. ಮುಂದಿನ ಕ್ಯಾಂಡಿಡೇಟ್ ಶ್ರೀ ಅಬ್ದುಲ್ ರಫಿ, ಸಮಾಜ ಸೇವಕರು. ಶ್ರೀ ಅಬ್ದುಲ್ ರಫಿ ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಹಾಗೆ M B Basavaraj, Shri M B Basavaraj, ಕೃಷಿ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಆಸೀನರಾಗಬೇಕು.
ಡಿ ಅಬ್ದುಲ್ ರಫೀರವರು ಹೊಳಗುಂದಿಯ ಗ್ರಾಮದಲ್ಲಿ ದಲಾಯತ್ ಸುಬಾನ್ ವೆಲ್ಫೇರ್ ಮತ್ತು ಎಜು
ಈಗಲ್ಲ ಅಲ್ಲ ಸರ ಸರ ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮದು ಅಬ್ದುಲ್ ರಶೀದ್ ಬಂದು ಬಂದಿಲ್ಲ. ಹಾಂ ಸರಿ, ಓಕೆ. ಇಲ್ಲಿ ಅದು ಇದನ್ನ ಹಾಕಿದ್ರು ಅವರು.
ಶ್ರೀ ಎಂ ಬಿ ಬಸವರಾಜ್ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ಸೋಗಿ ಗ್ರಾಮದ ಪ್ರಗತಿಪರ ರೈತರಾಗಿ ಜನಪ್ರಿಯತೆ ಪಡೆದಿರುತ್ತಾರೆ. ಸಾವಯವ ಕೃಷಿ, ವಾಣಿಜ್ಯ ಬೆಳೆಗಳಿಗೆ ಆದ್ಯತೆ, ವೈಜ್ಞಾನಿಕ ಕೃಷಿಯಿಂದ ವಾರ್ಷಿಕ ಐವತ್ತು ಲಕ್ಷ ಆದಾಯ ಗಳಿಸಿದ ಹಿರಿಮೆ ಶ್ರೀಯುತರಿದಾಗಿದೆ. ಇವರ ಕೃಷಿ ಸಾಧನೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಎಂ ಬಿ ಬಸವರಾಜ್ ರವರಿಗೆ ಧನ್ಯವಾದಗಳು. ಹಾಗೆ ಮುಂದಿನ ಕ್ಯಾಂಡಿಡೇಟ್ ಸೈಯದ್ ಮೊಹಮ್ಮದ್ ಕಮ್ರಾನ್, ಶಿಕ್ಷಣ ಕ್ಷೇತ್ರ, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಸೈಯದ್ ಮೊಹಮ್ಮದ್ ಕಮ್ರಾನ್, ಶಿಕ್ಷಣ ಕ್ಷೇತ್ರ. ಹಾಗೆ ಶ್ರೀ ಪ್ರಕಾಶ್ ವಿ, ವಕೀಲರು ಮತ್ತು ಸಮಾಜ ಸೇವಕರು ರೆಡಿ ಇರಬೇಕು.
ಶ್ರೀ.
ಸೈಯದ್ ಮೊಹಮ್ಮದ್ ಕಮ್ರಾನ್ ಬಂದಿಲ್ವಾ? ಶ್ರೀ ಪ್ರಕಾಶ್ ವಿ ರೆಡಿ.